ಇವರು ಅಷ್ಟು ಸುಲಭವಾಗಿ ಈ ರಾಕ್ಷಸರು ನಿಮಗೆ ಬಗ್ಗದಿಲ್ಲ. ಇವ್ರನ್ನ ಬಡಿದು ಬಗ್ಸ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥದ್ದು ಇಲ್ಲಿ ಎದುರುಗಡೆ ಕೂತಿರ್ತಕ್ಕಂಥ ರೈತರಿಗೆ, ನಮ್ಮ ರೈತ ಹೆಣ್ಮಕ್ಳಿಗೆ. ದಯವಿಟ್ಟು ಒಂದು ಮಾತನ್ನ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ, ಇಲ್ಲಿಂದಲೇ ಪಾದಯಾತ್ರೆ ಮಾಡ್ತಕ್ಕಂಥದಕ್ಕೆ ನಾನು ಸಿದ್ಧ ಇದ್ದೇನೆ. ನಡೀರಿ, ಕೃಷ್ಣ ಕಚೇರಿಗೆ ಹೋಗೋಣ. ಮುಖ್ಯಮಂತ್ರಿಗಳಿಗೆ ರೈತ ನಿಯೋಗ ಒಂದ್ ರೌಂಡ್ ಹೋಗೋಣ, ನಾವೆಲ್ಲರೂ ನಿಮ್ ಜೊತೆ ಬರ್ತೇವೆ. ಇಲ್ಲಿಂದಲೇ ಪಾದಯಾತ್ರೆ ತಗೋಣ. ಇವತ್ತು ನೀವೇನು ವಿಟ್ಟೇನಹಳ್ಳಿ ಗೋಲಿಬಾರ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು ಜೆಡಿಎಲ್ಪಿ ನಾಯಕರು ಬಾಬಣ್ಣವ್ರು. ಚನ್ನಪಟ್ಟಣದಲ್ಲಿ ವಿಟ್ಟೇನಹಳ್ಳಿನಲ್ಲಿ ಆ ರೈತರ ಮೇಲೆ ಆದಂತ ಒಂದು ಪ್ರಕರಣ, ಆ ಗೋಲಿಬಾರ್ನ ಇನ್ಸಿಡೆಂಟ್ ಏನಿತ್ತು, ಅವತ್ತು ದೇವೇಗೌಡರು ಸಾಹೇಬರು ವಿಟ್ಟೇನಹಳ್ಳಿಯಿಂದ ವಿಧಾನಸೌಧದವರೆಗೂ ಪಾದಯಾತ್ರೆಯನ್ನ ಮಾಡಿರ್ತಕ್ಕಂಥದ್ದು ನೋಡಿದ್ದೇವೆ. ಜನತಾದಳ ಪಕ್ಷಕ್ಕೆ ಇತಿಹಾಸ ಇದೆ. ಜನತಾದಳದ ಪಕ್ಷದ ಇತಿಹಾಸನೇ ರೈತರನ್ನ ಕಾಪಾಡ್ತಕ್ಕಂಥದ್ದು, ರೈತರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ರೈತರನ್ನ ಉಳಿಸ್ತಕ್ಕಂಥದ್ದು. ರೈತರಿಗೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ಯಾವ ಕಾರಣಕ್ಕೂ ಕೂಡ ಇವತ್ತು ನಾನಿಲ್ಲಿ ಬೊಗಳೆ ಭಾಷಣ ಮಾಡೋದಕ್ಕೋಸ್ಕರ ಬಂದಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಇವತ್ತು ಒಂದ್ ಇಂಚ್ ಭೂಮಿನೂ ಕೂಡ ಇವತ್ತು ಅಂತಕ್ಕಂಥದಕ್ಕೆ ಇವತ್ತು ಏನು ರಾಕ್ಷಸಗಳ ಕೈ ಹಾಕಿದ್ದಾರೆ, ಇದು ನಾವು ಕೈ ಕಟ್ಟೆ ಹಾಕೊಂಡು ಇವತ್ತು ನಾವು ಕೂತ್ಕೊಳ್ತಕ್ಕಂಥವ್ರಲ್ಲ, ರೈತರ ಮಕ್ಕಳು ಅಂತಕ್ಕಂಥದನ್ನ ಮುಂದಿನ ದಿನಗಳಲ್ಲಿ ಸವಾಲಿನ ಮೂಲಕ ಇವತ್ತು ಇದನ್ನ ಸಾಬೀತು ಮಾಡ್ತಕ್ಕಂಥ ದಿನಗಳು ಬಹಳ ದೂರ ಇಲ್ಲ ಅಂತಕ್ಕಂಥದ್ದು ಹೇಳ್ತಾ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.